ಆ ಸ್ನೇಹಿತರೆ ನಮಸ್ಕಾರ. ಏನು ತುಕಾಲಿ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗಿದ್ನಲ್ಲ ಇವ್ನು ನಾಯಿ ಸತೀಶ, ಇವ್ ನಾಯಿಗಿಂತ ಕಡಿಯಾಗಿ ಮಾತಾಡ್ತಾ ಇದ್ದಾನೆ. ಏನಪ್ಪ ಅಂದರೆ ಈ ಗಿಲ್ಲಿ ಅಭಿಮಾನಿಗಳಿಗೆ ಏನು ಯಾವ ರೀತಿ ಮಾತಾಡಿದಾನೆ, ಇಂಥ ಅಯೋಗ್ಯ ಮಕ್ಕಳನ್ನೆಲ್ಲ ಈ ಬಿಗ್ ಬಾಸ್ ಶೋ ಕಳಿಸ್ತಾರೆ. ಇವರಿಂದ ಈ ಸಮಾಜಕ್ಕಂತೂ ಯಾವುದೂ ಒಂದು ಸಂದೇಶ ಇಲ್ಲ, ಏನು ಉಪಯೋಗನೇ ಇಲ್ಲ. ಈ ದರಿದ್ರ ಯಾವ ರೀತಿ ಮಾತಾಡಿದಾನೆ ನೋಡಿ.
ಮಾಡೋದ್ ನಿನ್ನೆ ಏನ್ ಮಾಡಿದ್ರು ನೀವೇ ನೋಡಿದ್ರಿ, ಇವರೇ ಸಾಕ್ಷಿ ಇದ್ರು. ಅದು ಸ್ಲಮ್ ಅವರೇ ಆ ಕೆಲಸ ಮಾಡೋದು, ಅಫಿಷಿಯಲ್ಸ್ ಗಳು ಯಾರು ಹತ್ರ ಮಾಡಲ್ಲ. ಅದರಿಂದ ಅವ್ನ ಫ್ಯಾನ್ಸ್ ಎಲ್ಲ ಸ್ಲಮ್ಮು ಅಂತ ಹೇಳಿದೀನಿ.
ಸರ್, ಇವಾಗ ಬಿಗ್ ಬಾಸ್ ಅಲ್ಲಿ ಈಗ ಫೈನಲ್ ಸ್ಟೇಜ್ ಬಂದಿದೆ ಆಲ್ಮೋಸ್ಟ್.
ಹೌದು.
ಈಗ ಯಾರು ಗೆಲ್ತಾರೆ?
ಸರ್, ರಕ್ಷಿತಾ ಫಸ್ಟ್ ಬರ್ಬೋದು, ಗಿಲ್ಲಿ ಸೆಕೆಂಡ್ ಬರ್ಬೋದು. ಅಂದ್ರೆ ನನ್ನ ಆಸೆ ಅದೇನೆ.
ನಿಮ್ಮ ಆಸೆ.
ಆದ್ರೆ ಜನಗಳು ಎಲ್ಲ ಸ್ಲಮ್ ಅವರೆಲ್ಲ ಅವ್ರಿಗೆ ಓಟ್ ಹಾಕೋದು.
ಹ್ಮ್ ಅಂದ್ರೆ ಗಿಲ್ಲಿಗೆ ಓಟ್ ಹಾಕ್ತಾರೆ ಅಂತನಾ?
ಅಲ್ಲ, ಇನ್ಯಾರ್ಗ ಹಾಕ್ತಾರೆ ಸರ್, ಎಲ್ಲ ಅವನ್ಗೆ ಫಿದಾ ಆಗ್ಬಿಟ್ಟವ್ರೆ.
ಹ.
ರಕ್ಷಿತಾ ಹೆಸರು ಪಾಪ ಅವಳು ಅಷ್ಟು ಒಳ್ಳೆಯವಳು. ಅಂದ್ರೆ ಒಳ್ಳೆಯವ್ರಿಗೆ ಉಳಿಗಾಲ ಇಲ್ಲ, ಅವ್ರಿಗೆ ಅಲ್ಲಿ ಗೆಲ್ಸಲ್ಲ. ಯಾಕಂದ್ರೆ ಹಾರ್ಡ್ ವರ್ಕರು, ರಿಯಲ್ ಆಗಿ ಗೇಮ್ ಮಾಡಿರೋದು ರಕ್ಷಿತಾನೆ ಸರ್.
ಸರ್, ಈಗ
ಮಾಡೋದ್ ನಿನ್ನೆ ಏನ್ ಮಾಡಿದ್ರು ನೀವೇ ನೋಡಿದ್ರಿ, ಇವರೇ ಸಾಕ್ಷಿ ಇದ್ರು. ಅದು ಸ್ಲಮ್ ಅವರೇ ಆ ಕೆಲಸ ಮಾಡೋದು, ಅಫಿಷಿಯಲ್ಸ್ ಗಳು ಯಾರು ಹತ್ರ ಮಾಡಲ್ಲ. ಅದರಿಂದ ಅವ್ನ ಫ್ಯಾನ್ಸ್ ಎಲ್ಲ ಸ್ಲಮ್ಮು ಅಂತ ಹೇಳಿದೀನಿ.
ಸರ್, ಇವಾಗ ಬಿಗ್ ಬಾಸ್ ಅಲ್ಲಿ ಈಗ ಫೈನಲ್ ಸ್ಟೇಜ್ ಬಂದಿದೆ ಆಲ್ಮೋಸ್ಟ್.
ಹೌದು.
ಈಗ ಯಾರು ಗೆಲ್ತಾರೆ?
ಸರ್, ರಕ್ಷಿತಾ ಫಸ್ಟ್ ಬರ್ಬೋದು, ಗಿಲ್ಲಿ ಸೆಕೆಂಡ್ ಬರ್ಬೋದು. ಅಂದ್ರೆ ನನ್ನ ಆಸೆ ಅದೇನೆ.
ನಿಮ್ಮ ಆಸೆ.
ಆದ್ರೆ ಜನಗಳು ಎಲ್ಲ ಸ್ಲಮ್ ಅವರೆಲ್ಲ ಅವ್ರಿಗೆ ಓಟ್ ಹಾಕೋದು.
ಹ್ಮ್ ಅಂದ್ರೆ ಗಿಲ್ಲಿಗೆ ಓಟ್ ಹಾಕ್ತಾರೆ ಅಂತನಾ?
ಅಲ್ಲ, ಇನ್ಯಾರ್ಗ ಹಾಕ್ತಾರೆ ಸರ್, ಎಲ್ಲ ಅವನ್ಗೆ ಫಿದಾ ಆಗ್ಬಿಟ್ಟವ್ರೆ.
ಹ.
ರಕ್ಷಿತಾ ಹೆಸರು ಪಾಪ ಅವಳು ಅಷ್ಟು ಒಳ್ಳೆಯವಳು. ಅಂದ್ರೆ ಒಳ್ಳೆಯವ್ರಿಗೆ ಉಳಿಗಾಲ ಇಲ್ಲ, ಅವ್ರಿಗೆ ಅಲ್ಲಿ ಗೆಲ್ಸಲ್ಲ. ಯಾಕಂದ್ರೆ ಹಾರ್ಡ್ ವರ್ಕರು, ರಿಯಲ್ ಆಗಿ ಗೇಮ್ ಮಾಡಿರೋದು ರಕ್ಷಿತಾನೆ ಸರ್.
ಸರ್, ಈಗ.
ನೋಡಿ ಈ ನಾಯಿ ಸತೀಶ, ನಾಯಿ ಸತೀಶನ್ ಥರ ಯಾರು ಸ್ಲಮ್ನವ್ರು ಏನಿಲ್ಲ, ಸುಳ್ಳು ಹೇಳಿ ಯಾರಿಗೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ಈ ಯೋಗ್ಯ ಒಬ್ರಿಗೆ ಒಂದು ಊಟ ಹಾಕ ಯೋಗ್ಯತೆ ಅಲ್ಲ. ಸ್ಲಮ್ನವ್ರಿಗೆ ಏನಾರು ನೀನು ಅನ್ನಕ್ಕೆ ಬಳಸಿದ್ದೇನಲ್ಲೇ ಆ ಬೇವರ್ಸಿ. ಈ ರೀತಿ ಸ್ಲಮ್ನವ್ರನ್ನ ಗಿಲ್ಲಿ ಅಭಿಮಾನಿಗಳು ಸ್ಲಮ್ನವ್ರು ಅಂತ ಹೇಳ್ತೀಯಲ್ಲ ನೀನು, ಸ್ಲಮ್ನವ್ರನ್ನ ಅಷ್ಟೊಂದು ಕೀಳಾಗಿ ನೋಡ್ತಾ ಇದೀಯಾ? ಸ್ಲಮ್ನವ್ರು ಅಷ್ಟೊಂದು ಕೆಟ್ಟರು ಅನ್ಕೊಂಡ್ಬಿಟ್ಟಿದೀಯಾ? ಲೋ, ಸ್ಲಮ್ನವರೇ ಇವತ್ತು ಒಂದು ಮುಖ್ಯಮಂತ್ರಿ ಆಯ್ಕೆ ಮಾಡ್ಕೊಳ್ಳೋದು ಅವರೇ, ಒಂದು ನಮ್ಮ ಒಂದು ಎಮ್ ಎಲ್ ಎ ಆಯ್ಕೆ ಮಾಡ್ಕೊಳ್ಳೋ ಕೆಪಾಸಿಟಿನೂ ಕೂಡ ಅವರಿಗಿದೆ. ನಾ ಸಿನಿಮಾಗಳು ನಿಮ್ಮ ಕಿತ್ತೋಗಿರೋ ಶೋಗಳೆಲ್ಲ ನೋಡ್ತಾ ಇರೋ ಸ್ಲಮ್ನವರೇ ಕಣೋ, ನಿಮ್ಮನ್ನು ಬೆಳೆಸ್ತಾ ಇರೋದು ಸ್ಲಮ್ನವರೇ. ಏನು ದೊಡ್ಡ ದೊಡ್ಡ ರಾಜಕೀಯ ಮಕ್ಕಳು, ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ಗಳು ನಿಮ್ಮನ್ನೆಲ್ಲ ಬೆಳೆಸ್ತಾ ಇರೋದು, ಗೊತ್ತಾಯ್ತಾ? ನಿಂತವ್ರು ಹತ್ತು ರೂಪಾಯಿ ಟೀ ಶರ್ಟ್ ತಗೊಂಬಿಟ್ಬಿಟ್ಟು ಇದು ಒಂದು ಲಕ್ಷದ್ದು ಟೀ ಶರ್ಟು, ಇದು ಒಂದು ಲಕ್ಷದ್ದು ಶರ್ಟು ಅಂತಂದು ಹೇಳಿ ಸ್ಲಮ್ನವರು ಸುಳ್ಳು ಸುಳ್ಳು ಹೇಳ್ಕೊಂಬರಲ್ಲ. ಹತ್ತು ಸಾವಿರ ರೂಪಾಯಿ ನಾಯಿ ತಂದ್ಬಿಟ್ಟು ಇದು ಒಂದು ಕೋಟಿ ರೂಪಾಯಿ ನಾಯಿ ಅಂತಂದು ಹೇಳಿ ಯಾವ ಸ್ಲಮ್ನವರು ಎಲ್ಲಿ ಸುಳ್ಳು ಹೇಳ್ಕೊಂಬಂದಿಲ್ಲ. ಅಯೋಗ್ಯ, ಹೊಟ್ಟೆಗೆ ಅನ್ನ ತಿಂತಾ ಇದೀಯಾ, ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ. ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬಂದಿದೀಯಾ, ಒಂದು ತುಕಾಲಿ ಬಿಗ್ ಬಾಸ್ ಶೋ ಕಾರ್ಯಕ್ರಮಕ್ಕೆ ಹೋಗಿದೀಯಾ, ಅದನ್ನೇ ನಾವು ದೊಡ್ಡ ಇಂಟರ್ನ್ಯಾಷನಲ್ ಶೋ ಅಂತಾನು ಹೇಳಲ್ಲ. ನಿನ್ ನಿಮ್ಮಂಥವನ್ನೆಲ್ಲ ಕಳಿಸ್ತವೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ. ನೀನು ಹೇಳ್ತೀಯಾ ಗಿಲ್ಲಿ ಅಭಿಮಾನಿಗಳೆಲ್ಲ ಸ್ಲಮ್ನವ್ರಂತೆ, ಸ್ಲಮ್ನವರೇ ಅಂತ ಕೆಲಸ ಮಾಡೋದು ಅಂತಂದು ಹೇಳಿ ನೀನು ಹೇಳ್ತೀಯಲ್ಲ, ನೀನು ಎಂಥ ಅಯೋಗ್ಯ ಇರ್ಬೇಕು ನೀನು ಅಂದರೆ, ಲೋ ನೀನು ಹೊಟ್ಟೆಗೆ ಏನಾರು ಅನ್ನ ತಿಂತೀಯೋ ಇಲ್ಲ ಸಗಣಿ ತಿಂತೀಯೋ ಇಲ್ಲ ಮಣ್ಣು ತಿಂತೀಯೋ ಅದು ನಿನಗೆ ಬಿಟ್ಟಿದ್ದಿದ್ದು, ಇಲ್ಲ ನಾಯಿದು ಏನಾರು ಕಕ್ಕ ತಿಂತೀಯೋ ಗೊತ್ತಿಲ್ಲ. ಮೋಸ್ಟ್ಲಿ ನಾಯಿದೆ ಏನಾರು ತಿಂದಿರ್ಬೇಕು, ಅದಕ್ಕೆ ನೀನು ಅವಾಗ ಅವಾಗ ನಾಯಿ ಥರ ಬಂದು ಮಾತಾಡ್ತಾ ಇದೀಯ. ನೀನು ಅಷ್ಟು ದಿನ ಇದ್ದಲ್ಲ ಕಾರ್ಯಕ್ರಮದಲ್ಲಿ ಏನು ಕಿತ್ತು ಗುಡ್ಡೆ ಹಾಕಿದ್ಯಾ ನೀನು? ಸರಿಯಾಗಿ ನಾಲ್ಕು ವಾರ ಇರೋಕ್ಕಾಗಲಿಲ್ಲ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಅಷ್ಟು ಬೇಗ ಹೊರಗಡೆ ಬಂದು ಅಲ್ಲಿ ಅಲ್ಲಿ ಕಿಸಿಯೋದು ಬಿಟ್ಬಿಟ್ಟು ಇಲ್ಲಿ ಕಿಸಿತಾ ಇದೆಯಲ್ಲೋ. ಹಾಂ ಅಯೋಗ್ಯ, ಅಲ್ಲಿ ಕಿಸಿಬೇಕಾಗಿತ್ತು ನೀನು, ಇಲ್ಲಿ ಏನೇ ಕಿಸಿತಾ ಇದೀಯ ನೀನು ಬಂದ್ಬಿಟ್ಟು ಅಭಿಮಾನಿಗಳ ಬಗ್ಗೆ ಮಾತಾಡ್ತೀಯಲ್ಲ ಅಯೋಗ್ಯ. ಅಭಿಮಾನಿಗಳ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ. ಅಭಿಮಾನಿಗಳೇ ನಿಮ್ಮಂಥವ್ರನ್ನ ಬೆಳೆಸೋದು ಅಂತ ಅಭಿಮಾನಿಗಳ ಕಣ ನಿಮ್ಮಂಥವ್ರನ್ನೆಲ್ಲ ಬೆಳೆಸೋದಲ್ಲೇ ಅಯೋಗ್ಯ. ಥೂ, ನಿನ್ನ ಬಾಯಿಗಿಷ್ಟು ಸಗಣಿ ಹಾಕ, ನಿನ್ನ ಬಾಯಿಗಿಷ್ಟು ನಾಯಿ ಸಗಣಿ ಹಾಕ. ಆ ಹೊಟ್ಟೆಗೆ ಅನ್ನ ತಿನ್ನೋದು ಬಿಟ್ಬಿಟ್ಟು ಅನ್ನ ತಿಂತಾ ಇದೀಯಾ, ಸಗಣಿ ತಿನ್ನೋದು ಮಾತು ಮಾತಾಡ್ತೀಯಲ್ಲೋ. ಮೋಸ್ಟ್ಲಿ ನೀನು ನಾಯಿ ಜೊತೆಗೆ ನಾಯಿದೇ ತಿಂತಾ ಇದೀಯನಪ್ಪ. ಆ ಒಂದು ಹತ್ತು ಸಾವಿರ ನಾಯಿ ತರೋದು ಇದು ಒಂದೂವರೆ ಕೋಟಿ ಅಂತ ಹೇಳೋದು, ಆ ಒಂದು ನೂರು ರೂಪಾಯಿ ಟಿ ಶರ್ಟ್ ಹೇಳೋದು ಒಂದೂವರೆ ಲಕ್ಷ ಅಂತ ಹೇಳೋದು, ಈ ಥರ ಸುಳ್ಳು ಹೇಳ್ಕೊಂಬರ್ತಾ ಇದ್ದಾರಾ? ನಿನ್ ಥರ ತಿರ್ಕೆ ಸೋಕೆ ಮಾಡಲ್ಲ ಕಣೋ ಸ್ಲಮ್ನವರು, ನಿನ್ ಥರ ತಿರ್ಕೆ ಸೋಕೆ ಮಾಡಲ್ಲ, ನಿನ್ ಥರ ಎಲ್ಲಿ ಕೂಡ ಸುಳ್ಳು ಸುಳ್ಳು ಹೇಳ್ಕೊಂಬರಲ್ಲ. ನಿನ್ ಥರ ನನ್ನ ಮಕ್ಳು ಯಾರು ಹೊಡಿಬೇಕು ಗೊತ್ತಾ? ನಿನ್ನ ಮುಂದೆ ಬಂದು ಮೈಕ್ ಹಿಡಿತಾರಲ್ಲ ಆ ನನ್ನ ಮಕ್ಳು ಹೊಡಿಬೇಕು ಮೊದಲು ಅಂದ. ಅವ್ರು ನೀನು ತುಕಲಿನೇ, ನಿನ್ನ ಮುಗ್ ನಿನ್ನ ಮುಂದೆ ಮೈಕ್ ಹಿಡಿಯೋರು ಆ ನನ್ನ ಮಕ್ಳು ತುಕಲಿನೇ, ಗೊತ್ತಾಯ್ತಾ? ಒಂದು ಒಳ್ಳೆ ವಿಚಾರ ಇದ್ರೆ ಅವ್ರು ಅವ್ರ ಹತ್ರ ಹೋಗಿ ಮೈಕ್ ಹಿಡಿತಾರೆ. ನಿನ್ನ ಹತ್ರ ಏನೂ ಇಲ್ಲಲ್ಲ, ಅವು ತುಕಾಲಿಗಳೇ. ನಿನ್ನ ಹತ್ರ ಮೈಕ್ ಹಿಡಿಯವು ತುಕಾಲಿಗಳೇ, ನೀನು ತುಕಾಲಿನೇ, ನೀನು ನಾಯಿನೇ, ಅವನು ನಾಯಿನೇ, ಮೈಕ್ ಹಿಡಿಯೋನು ನಾಯಿನೇ, ಆ ನೀನು ನಾಯಿನೇ. ನಾಯಿ ಜೊತೆ ಸೇರ್ಕೊಂಡು ನೀನು ಇರ್ತಾರಲ್ಲ. ಆ ಅಭಿಮಾನಿಗಳ ಬಗ್ಗೆ ಮಾತಾಡುವಾಗ ಬಾಯಿ ಬಿಗಿಡ್ದು ಮಾತಾಡೋ, ಯಾವನಾರಾಗಿರ್ಲಿ ಯಾರಾಗಿರ್ಲಿ. ಸ್ಲಮ್ನವ್ರ ಬಗ್ಗೆ ಕೆಟ್ಟದಾಗ ಮಾತಾಡಬೇಡ್ರಲ್ಲೇ ಕಚ್ಚಡ ನನ್ನ ಮಕ್ಕಳ. ಸ್ಲಮ್ನವ್ರು ಏನು ಅನ್ಕೊಂಡ್ಬಿಟ್ಟಿದ್ದೀರಾ? ಇಷ್ಟೊಂದು ಕೀಳುವಾಗಿ ಮಾತಾಡಬೇಡ್ರಲ್ಲೇ. ನೀನು ಅಲ್ಲಿದ್ದಲ್ಲೋ, ನೀನು ಅಲ್ಲಿದ್ದಲ್ಲ ಹೊರಗಡೆ. ಲೋ ಗಿಲ್ಲಿ ರೈತರ ಮಗ ಕಣೋ, ರೈತರು ನಿಯತ್ತಾಗಿ ನೂರಾರು ಜನಕ್ಕೆ ಅವ್ರು ತಿನ್ನಲ್ದಾನೆ ನೂರಾರು ಜನಕ್ಕೆ ಅನ್ನ ಕೆಪಾಸಿಟಿ ಹಾಕೋದು ತಾಕತ್ತು ರೈತರಿಗಿದೆ. ನಿನಗಿದೆಯೇನೋ ಬೇಬರ್ಸಿ? ನಿನಗಿದೆಯಾ ಬೇಬರ್ಸಿ ಅನ್ನ ಹಾಕೋದು? ಒಂದು ತುತ್ತು ಅನ್ನ ಹಾಕೋ ಯೋಗ್ಯತೆ ಇಲ್ಲ, ಇಷ್ಟೆಲ್ಲ ಮಾತಾಡ್ತೀಯಲ್ಲೋ ಅಯೋಗ್ಯ. ಆ ರೈತನ ಮಗ ಕಣ ಗಿಲ್ಲಿಲೇ, ನಿಂತರ ಡೌ ಮಾಡಿ ನಿಂತರ ನಾಟಕ ಮಾಡಿ ನೂರು ರೂಪಾಯಿ ಟೀ ಶರ್ಟ್ ತಗೊಂಡು ಹಣ ಇದು ಒಂದೂವರೆ ಕೋಟಿದಂತ ಹೇಳಿಲ್ಲ ಕಣ ಅವನು. ಆ ಗೆಲ್ಲೋದು ಬಿಡೋದು ಆಮೇಲೆ ಅದು ನೆಕ್ಸ್ಟ್, ಅದು ಯಾರನ್ನ ಗೆಲ್ತಾರೋ ಗೊತ್ತಿಲ್ಲ. ಅದೊಂದು ಈ ಬಿಗ್ ಬಾಸ್ ನಡ್ಸೋನಿಗೂ ಮಾನ ಮರದಿಲ್ಲ, ನಿಮಗೂ ಮಾನ ಮರದಿಲ್ಲ, ಅಲ್ಲಿಗೆ ಹೋಗೋವಕ್ಕೂ ಮಾನ ಮರದಿಲ್ಲ. ಹೋಯ್ತವೆ ಮಾನ ಮರದಿ ಕಳ್ಕೊಂಡ್ ಬರ್ತಾವೆ ಅಯೋಗ್ಯರ. ಥೂ, ಹೊಟ್ಟೆಗೆ ಸಗಣಿ ತಿಂತಾರೆ ಅನ್ನ ತಿಂತಿರೋ, ಕರ್ನಾಟಕದಲ್ಲಿ ಇತ್ಕೊಂಡು ಈ ಥರ ಮಾತಾಡ್ತಿರಲ್ಲ. ಸ್ಲಮ್ನವ್ರ ಬಗ್ಗೆ ಕೆಟ್ಟದಾಗ ಮಾತಾಡಬೇಡ್ರಲ್ಲೇ ಬೇವರ್ಷಿಗಳ. ಥೂ, ನನ್ನ ಮಕ್ಕಿಷ್ಟು ಬೆಂಕಿ ಹಾಕ. ನಮಸ್ಕಾರ ಸ್ನೇಹಿತರ ಎಲ್ಲರಿಗೂ.